ನಮ್ಮ ಮುಂದಿನ ಮಕ್ಕಳಿಗೆ ನಾವು ಏನು ಸಂದೇಶ ಕೊಡಬೇಕು? ನಾವು ಏನು ಆಸ್ತಿಯನ್ನು ಕೊಡ್ಬೇಕು ಅವರಿಗೆ? ನಾವು ಏನು ಕಲಿಸಿ ಕೊಡ್ಬೇಕು ಅವರಿಗೆ? ನಿಮ್ಮದು ತಪ್ಪಿಲ್ಲವಾ, ನಿಮ್ಮ ಕೈಯಾಗ ಏನೂ ಉಳಿದಿಲ್ಲ, ಇದು ಪಕ್ಕ. ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳುವ ಪರಿಸ್ಥಿತಿಯೊಳಗೆ ಉಳಿದಿಲ್ಲ. ಯಾರ ಮಕ್ಕಳು ಯಾರ ಕೈಯೊಳಗೆ ಉಳ್ದೇ ಇಲ್ಲ. ಯಾಕಂತಂದ್ರ ಪರಿಸ್ಥಿತಿ ಹಂಗ ನಿರ್ಮಾಣ ಆಗಿಬಿಟ್ಟದ, ನಿರ್ಮಾಣ ಆಗಿಬಿಟ್ಟದ. ಆದರೂ ಏನಪ್ಪಾ ಅಂತಂದ್ರ ತಾಯಿಯ ಮನಸ್ಸೇನಿರ್ತದಂದ್ರ ಸಾಯೋ ತನಕನೂ ಬಯಸ್ತದ. ಏನು? ನನ್ನ ಮಗ ಒಳ್ಳೆವ ಆಗ್ಬೇಕು, ನನ್ನ ಮಗ ಶಾಣೆ ಆಗ್ಬೇಕು, ನನ್ನ ಮಗನಿಗೆ ಇಡೀ ಊರ್ ಮಂದಿ ಗೌರವ ಕೊಡಬೇಕು, ನನ್ನ ಮಗ ಜೈವಂತನಾಗಿ ಬೆಳಿಬೇಕಂತ ತಿಳ್ಕೊಂಡು ನಿಮ್ಮೆಲ್ಲರ ಕನಸು. ನಾ ಪಕ್ಕ ಒಂದ್ ಮಾತು ಹೇಳ್ತೇನೆವ, ನೀವು ಎದರ ಸಲುವಾಗಿ ಬದುಕಿರಿ ಅಂದ್ರ ನೀವು ನಿಮ್ಮ ಸಲುವಾಗಿ ಬದುಕೇ ಇಲ್ಲ. ಬದುಕು ನಿಮ್ಮ ಸಲುವಾಗಿ ಅಲ್ಲವೇ ಅಲ್ಲ. ನಿಮ್ಮೆಲ್ಲರ ಬದುಕು ಏನಂತಂದ್ರ ನಿನ್ನ ಮಗ ಚಲೋ ಆಗಬೇಕು, ನಿನ್ನ ಮಗಳು ಚಲೋ ಇರಬೇಕು, ಇದ ನಿಮ್ ಬದುಕು. ಇದು ಬಿಟ್ರೆ ಬೇರೆ ಏನೂ ಇಲ್ಲ. ಹಂಗಿತ್ತು ಅಂತಂದ್ರ ಆ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕೊಡಬೇಕು. ಮಕ್ಕಳಿಗೆ ನೀವು ಕುಂತ ಬ್ರಹ್ಮಾನಂದರ ಚರಿತ್ರೆ ತಗೊಂಡು, ಸಿದ್ದೇಶ್ವರ ಸ್ವಾಮಿಗಳ ಚರಿತ್ರೆ ತಗೊಂಡು ಒಂದಿಷ್ಟು ಅವ್ರಿಗೆ ಓದಾಕ ಹಚ್ಚಬೇಕು. ಅಥವಾ ನೀವರ ಓದ್ರಿ, ಅದರಿಂದ ಏನಾಗ್ತದ ಅಂತಂದ್ರ ಮನಸ್ಸು ಪರಿಪಕ್ವ ಆಗ್ತದ. ಇದನ್ನು ಕೇಳುವುದರಿಂದ ಮನಸ್ಸು ಪರಿಪಕ್ವ ಆಗ್ತದ. ಆದ್ದರಿಂದ ಕೇಳ್ಬೇಕಂತ ನಿನ್ನ ಕೇಳಿದ್ರಲ್ಲ, ಅಂಕಲ್ಗೆ ಅಡವೇಶ್ವರ ಮಹಾಸ್ವಾಮಿಗಳು ಅಡವಿಸಿದ್ದರು ಅಂತಂದ್ರ ಬಹಳ ದೊಡ್ಡ ಪ್ರಭಾವಿಗಳು, ಬಹಳ ದೊಡ್ಡ ಪ್ರಭಾವಿಗಳು. ಅವರ ಪರಂಪರೆಯಲ್ಲಿ ಬರ್ತಕ್ಕಂಥವ್ರು ಯಾರು ಅಂತಂದ್ರ ಶಿಷ್ಯ ಪರಂಪರೆ ನೋಡ್ರಿ. ಅದಕ್ಕ ನಮ್ಮ ಸಿದ್ಧಾರೂಢರ ಪರಂಪರೆಯೊಳಗ ಒಂದು ಮಂತ್ರ ಅಂತಾರ ನೋಡ್ರಿ, ಏನು? ಚಿದಂಬರ ಮಠಾಧೀಶಂ ಸಿದ್ಧಾರೂಢ ಯಶೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ ಯದಂಗ್ರಿ ಕಮಲ ದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೈಕ ಪದದಂ ದೇವಂ ಸಿದ್ಧಾರೂಢ ಯತೀಶ್ವರಂ. ಏನಂತಂದ್ರ ಈ ಶಿಷ್ಯ ಪರಂಪರೆಯನ್ನ, ಈ ಗುರು ಪರಂಪರೆಯನ್ನ ಮುಂದೆ ಉಳಿಸಿಕೊಂಡು ಹೋಗ್ಬೇಕಲ್ಲ, ಮುಂದೆ ಉಳಿಸಿಕೊಂಡು ಹೋಗ್ಬೇಕಲ್ಲ. ನೀವು ಅದೇ ರೀತಿ ನೋಡ್ರಿ, ನಿಮ್ಮ ಮನೆತನದ ಘನತೆ ಗೌರವವನ್ನ ನಿಮ್ಮ ಮಕ್ಕಳು ಉಳಿಸಿಕೊಂಡು ಹೋಗ್ಬೇಕಂತ ತಿಳ್ಕೊಂಡು ನಿಮ್ಮೆಲ್ಲರ ಸಂಕಲ್ಪ ಇರ್ತದಿಲ್ಲ. ನಿಮ್ಮ ಮಕ್ಕಳಿಗೆ ಹೇಳ್ತೀರಿ, ನೋಡೋ ನಿಮ್ಮಪ್ಪ ಎಷ್ಟು ಕಷ್ಟಪಡ್ತಾನ, ನಿಮ್ಮಪ್ಪ ನೋಡಿ ಎಷ್ಟು ದುಡಿತಾನ, ನೀವು ಹಂಗೆಲ್ಲ ದುಡಿಬೇಕು, ಈ ನಿಮ್ಮಪ್ಪನ ಸಂಸಾರದ ನಿಮ್ಮಪ್ಪನ ದನಿವನ್ನ ಆರಿಸಬೇಕು ಅಂತ ನಿಮ್ಮ ಮಕ್ಕಳಿಗೆ ನೀವು ಹೇಳಬೇಕು. ರೈತಾಪಿ ವರ್ಗದ ಮನುಷ್ಯ ಪಡಿಸಲಾಗ ಹಿಂಗ ಮಲ್ಕೊಂಡಿದ್ದಂತ. ರೈತಾಪಿ ಹೊಲದಾಗ ಕೆಲಸ ಮಾಡಿ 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 ದನದ ಬಂದ ಪಡಿಸಲಾಗ ಹಿಂಗ ಉದ್ದಕ್ಕ ಕಾಲು ಮಾಡಿ ತೆಲಿಬಿಂಗಿಸದೇ ಇಲ್ಲ ಪಾಪ. ಹೆಂಟಾಗ ಮಲ್ಕೊಳ್ಳೋ ಮಂದಿ ನಮ್ಮ ರೈತರೆಲ್ಲ, ಮಣ್ಣಾಗ ಮಲ್ಕೊಳ್ಳೋ ಮಂದಿ ನಮ್ಮ ರೈತರೆಲ್ಲ ಹೆಂಗ ಇದ ಕೈಯನ್ನ ಹಿಂಗ ತೆಲಿಗೆ ಹಚ್ಕೊಂಡು ಪಡಿಸಲ್ಯಾಗ ಬಂದು ಮಲ್ಕೊಂಡ. ಅವನ ಹೆಂಡತಿ ಎಬ್ಬಿಸ್ಲಿಲ್ಲ. ಚಲೋ ಹೆಂತಿದ್ಲಂದ್ರ ಗಂಡನ್ ಮಲ್ಕೊಂಡಾಗ ಎಬ್ಸಂಗಿಲ್ಲ. ದನದ ಬಂದ ನನ್ನ ಗಂಡ ಇನ್ನಟ್ಟು ಮಲ್ಕೋಲಿ. ಕೆಲವೊಬ್ರು ಇರ್ತಾರೆ, ಹೇಳ್ತೋ ಈ ಕಡೆ ನಮ್ಮ ಕಡೆ ಏನ್ ನೀವು ಹಬ್ಬ ದುಡಿಯವದ ನಾ ಏನ್ ದುಡ್ದಿಲ್ಲ ಏನು ಅನ್ನೋ ಮಂದಿರ್ತೈತಿ. ಆ ಹೆಣ್ಮಗಳು ಪಾಪ ಮಲ್ಕೊಂಡ ದುಡಿದ್ ಬಂದಂತ ತಿಳ್ಕೊಂಡ ಹಿಂಗ ಪಡಸೆಲಾಗ ಅಡ್ಡ ಮಲ್ಕೊಂಡಿದ್ದ. ಎಲ್ಲಿ ಮಕ್ಕೊಂಡ್ರು ನಮ್ಮ ಮಂದಿಗೆ ನಿದ್ದೆ ಹತ್ತಿತ್ರಿ. ನಿಮ್ಗೆ ಗೊತ್ತಿರ್ಬೇಕು, ಸಾವ್ಕಾರ ಅಂತ ಯಾರಿಗಂತೀರಿ ನಿಮ್ ಕಡೆ? ನಿಮ್ ಕಡೆ ಸಾವ್ಕಾರ ಅಂತ ಯಾರಿಗಂತೀರಿ? ಬಾಳಟ ರೊಕ್ಕ ಇದ್ದವ, ಬಾಳಟ ಹೊಲ ಇದ್ದವ, ಬಾಳಟ ಬಂಗಾರ ಇದ್ದವ ದೊಡ್ಡ ಸಾವ್ಕಾರ್ರಿ. ನಾವು ಅವ್ರಿಗೆ ಸಾವ್ಕಾರ ಅನ್ನಂಗಿಲ್ಲ. ಸಾವ್ಕಾರ ಅಂತ ನಾ ಒಂದು ಡೆಫಿನೇಷನ್ ಮಾಡೀನಿ. ಸಾವ್ಕಾರ ಅಂತ ಯಾರಿಗ ನಾ ಅಂತನಂತಂದ್ರ 9 ಗಂಟೆಗೆ ಮಲ್ಕೊಂಡವ ಮುಂಜಾನೆ 6 ತಕ ಎಚ್ಚರ ಆಗ್ಲಾರ್ದಂಗ ನಿದ್ದೆ ಯಾವ ಮಾಡ್ತಲ್ಲ ಅವ್ ದೊಡ್ಡ ಸಾವ್ಕಾರ. ಮನಗಂಡ ನಿದ್ದೆ ಮಾಡವ್ ದೊಡ್ಡ ಸಾವ್ಕಾರ. ಬೆಳತನಕ ಎಚ್ಚರ ಇದ್ರೆ ತಗೊಂಡು ಸಾವ್ಕಾರ ತಾನು ಏನ್ ಮಾಡುದ್ರಿ? 50 ವರ್ಷ ಬದುಕ್ತಾವ್ ನಿದ್ದೆ ಮಾಡ್ಲಿಲ್ಲ ಅಂದ್ರ. ಆರಾಮ್ ನಿದ್ದೆ ಮಾಡ್ಬೇಕು. ಅವ್ ಮಲ್ಕೊಂಡಿದ್ದು ದುಡಿದು ಬಂದು ಪಾಪ ಅವನ ಮಗ MBB ಅವನಂದ್ರು ಈ ಮೊಮ್ಮಗ ಮತ್ತು ಹಿಂಗ್ಯಾಕ ಅಂದ ಆ ಏನ್ ಕೆರಿ ಕಡ್ಸಾಕತ್ತಿದ್ ನೋಡ್ರಿ ಆ ಊರಿನ ಅರಸು, ಅರಸನ್ ಕರ್ಸಿದ್ರು, ಗೌಡನ್ ಕರ್ಸಿದ್ರು. ಯಾಕರೋ ಏನಾಗದ, ಯಾವ ಬಂದನ್ರಿ ದೋಷ ಪಿಟ್ಟವೇ ಮಣಿ ಕಡೆ ಅಂತ. ಅವಾಗ ತಲೆ ಮೇಲೆ ಹೆಡಗಿ ಇಟ್ರ ಒಂದ್ ಮಳ ಅಂತ ಹೋಗಾಕತ್ತದ, ತಲೆ ಮೇಲೆ ಕುಂಡ್ರವಲ್ತು. ಅವ ಓಡಿ ಬಂದು ನೋಡ್ತಾನ. ನೋಡಿದವ, ಅರೆ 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 ಅರೆ, ಇವ ಮನುಷ್ಯ ಅಲ್ರಿ, ಇವ್ ದೇವ್ರಿರ್ಬೇಕು ಅಂದವ. ಇವ್ ಮನುಷ್ಯ ಅಲ್ಲ, ಇವ್ ದೇವ್ರಿರ್ಬೇಕು. ಕರೆ ಯಾವ ದೋಷ ಪಿಟ್ಟವೆ ನನ್ ಕುಡ್ದ. ಆ ದೋಷ ಪಿಟ್ಟವೆ ದ್ವಾಸಿ ತಗೊಂಡು ಬಂದ್ಲು. ದ್ವಾಸಿ ತಗೊಂಡು ಬಂದ ಕೇಳ್ತಾಳ, ಯಾರ್ ನಮ್ಮ ಹುಡುಗ ಎಲ್ಲಿದಾನ ಅಂದ ಕೂಡಲೇ, ಇಲ್ಲೇದಾನ ನಿಮ್ಮ ಹುಡುಗ ದ್ವಾಸಿ. ಅವ್ರಿಬ್ರು ಮಾತಾಡಕೂಡ್ದ ಇವ್ 4 ಏನು 9 ದ್ವಾಸಿ ತಿಂದ ಬಿಟ್ಟಿದ್ದಂತ. ಮಕ್ಕಳು, ಚಲೋ ಗಂಡ, ದೊಡ್ಡ ಆಸ್ತಿ ಏನೂ ಇಲ್ಲ. ಅವ್ರ ಮನ್ಯಾಗ ಯಾರೂ ಇಲ್ಲ. ಆ ಮುದುಕಿ ಒಂದೇ ದೋಷ ಪಿಟ್ಟವೆ ಒಬ್ಬಕಿನೇ. ಆಕಿ ಏನೂ ಮಾಡ್ತಿದ್ದಿಲ್ಲ. ಎದ್ದು ಕೂಡಲೇ ಆಕಿಗೆ ದ್ವಾಸಿ ಮಾಡಿ ದೇವರಿಗೆ ತಿನ್ನಿಸ್ಬೇಕನ್ನೋದು ಬಹಳ ಪ್ರೀತಿ. ದ್ವಾಸಿ ಮಾಡಿ ದೇವ್ರಿಗೆ ತಿನ್ನಿಸ್ಬೇಕನ್ನೋದು ಬಹಳ ಪ್ರೀತಿ. ಎದ್ದು ಕೂಡಲೇ ದ್ವಾಸಿ ಮಾಡೋದು. ಫೋಟೋದ ಮುಂದೆ ಹೋಗಿ ಶಿವ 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 ಶಿವ. ನೀವು ಅಟ್ಟರ ಮಾಡ್ತೀರಿಲ್ಲ, ಅಟ್ಟ ಮಾಡ್ತೀರಿ ನೀವು. ಏನ್ ಮಾಡ್ತೀರಿ? ಎದ್ದು ಕೂಡಲೇ ಏನ್ ಅಡಿಗೆ ಮಾಡಿರ್ತಿರಲ್ಲ ಅದನ್ನ ಸುಮ್ಮ ಕೈಯರ ಮಾಡ್ರಿ, ಅವೇನ್ ತಿನ್ನಂಗಿಲ್ಲ, ನಿಮ್ದೇನ್ ತಗೊಳಂಗಿಲ್ಲ. ತುಜ ಕಡೆ ಹಾತ ಮುಜ ಕಡೆ ಭಾತ ಅಟ್ಟ ಅಂದ್ ಬಿಡುದು, ಕೈ ಅಟ್ಟ ಮಾಡಿ ಬಿಡುದು. ನಮ್ಮೂರಾಗ ಬೆಳಗಲಿ ಒಳಗ ತೇರ, ಬಾನ್ಲಕ್ಷ್ಮಿ ತೇರದ ಎಳಿತಾರ್ರಿ ಉಗಾದ್ಯಾಗ. ಉಗಾದಿ ಯಾರ ಮನಸ್ಸು ಒಳ್ಳೇದಿರ್ತದೆ ಅಲ್ಲಿ ಪರಮಾತ್ಮ ಇರ್ತಾನೆ. ಯಾಕೆ ಕೇಳ್ಬೇಕು ಅಂತಂದ್ರ, ಅರ್ವಿ ಯಾಕೆ ತೊಳಿಬೇಕ್ರಿ? ಬಟ್ಟೆ ತೊಳಿತೀರಲ್ಲ, ಯಾಕೆ ತೊಳಿಬೇಕು? ಹೊಲಸಾಗಿರ್ತಾವ್ರಿ ಸ್ವಾಮಿ, ಅದಕ್ಕೆ ತೊಳಿಬೇಕು.
ಹೊಲಸಾದದ್ದು ಹಾಕೊಳ್ಳಕ ಬರಂಗಿಲ್ಲ. ಅವುಗಳನ್ನು ಸಾಬೂನು ಹಚ್ಚಿ ಸಾಬೂನು ಹಚ್ಚಿ ಸ್ವಚ್ಛ ಸ್ವಚ್ಛ ತೊಳಿಬೇಕು. ಅಲ್ಲ, ಬಟ್ಟೆ ಹೊಲಸಾದ್ರೆ ತೊಳಿತೀರಿ. ಅದನ್ನ ಒಂದು ವಚನದಲ್ಲಿ ಬಾ ಚಂದ ಬರೀತಾರ ನೋಡ್ರಿ ಶರಣರು. ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವರಯ್ಯ, ಬಟ್ಟೆ ಮಾಸಿದೊಡೆ ಮಡಿವಾಳಂಗಿಕ್ಕುವರಯ್ಯ. ಅರಿವಿ ಹೊಲಸ ಆದು ಅಂತಂದ್ರ ಸ್ವಚ್ಛ ಸ್ವಚ್ಛ ಚಲೋ ಸಾಬೂನು ತಂದು, ಸಾಬೂನು ಪುಡಿ ತಂದು ನೆನೆವಿಟ್ಟು ಸಾಬೂನು ಹಚ್ಚಿ ಅದನ್ನ ತೊಳೆದು ಇಸ್ತ್ರಿ ಮಾಡ್ತೀರಿ. ಬಟ್ಟೆ ಹೊಲಸಾಗೈತೆ ಅಂತ ತೊಳಿತೀರಿ. ತಲೆ ಹೊಲಸಾಯಿತು ಅಂತಂದ್ರ ಯಾವುದೋ ಶಾಂಪೂ ತಂದು ಹಾಕೊಂಡು, ಅವಿಗೆಲ್ಲ ಮತ್ತೆ ಭಾಳ ದೊಡ್ಡ ದೊಡ್ಡ ಕಂಪನಿ ಬಂದಾವ್ರಿ. ನಮ್ಮ ಮೊನ್ನೆ ಒಂದು ಹುಡುಗರಿಗೆ ಹೇಳಿದೆ, ನಾವು ಶಾಂಪೂ ಯಾವ್ಯಾವ ಕಂಪನಿ ಅಂದ ಕೂಡಲೇ ನಾವು ಡವ್ ಹಚ್ತೀವಿ ನೋಡ್ರಿ ಅಂದ್ಲಕ್ಕಿ. ಅದೇನೋ ಒಂದು ಕಂಪನಿನ ಐತಿ ಕಾಣ್ತೈತೆ, ಡವ್ ಕಂಪನಿ ಅಂತ. ಮತ್ತು ಹಚ್ಚು ಮಂದಿನೂ ಡವ್ವ ಇರ್ತಾರ, ಮತ್ತು ಅದು ಡವ್ ಕಂಪನಿ ಇರ್ತದ. ಎಷ್ಟು ಸಾಧ್ಯ ಆಗುತ್ತದ ಮನುಷ್ಯ ಬದುಕಿನಲ್ಲಿ ಆಯುರ್ವೇದವನ್ನ ಉಪಯೋಗಿಸಬೇಕು. ನಮ್ ಜನರಿಗೆ ಗೊತ್ತಿಲ್ಲ. 70-80 ವರ್ಷದ ವಯೋವೃದ್ಧ ತಾಯಂದಿರನ್ನ ಕೇಳ್ರಿ, ಅವರು ಸ್ನಾನ ಮಾಡುವಾಗ ಮೊದಲು ಸೀಗಿಕಾಯಿ ಬಿಸಿನೀರಾಗ ನೆನೆ ಇಟ್ಟು ಕುದಿಸಿ ತಲೆಗೆ ಹಾಕೊಂಡು ಸ್ನಾನ ಮಾಡಿದ್ರ ಕೂದಲು ರೇಷ್ಮಿಗತೆ ಆಗುತ್ತಿದ್ದು. ಮತ್ ಈಗ ಆಗಂಗಿಲ್ಲನ್ರಿ ಅಂದ್ರೆ ಈಗೂ ಅಕ್ಕ ಅವನ್ ಹಚ್ಕೊಂಡ್ರ, ಸೀಗಿಕಾಯಿ ಹಚ್ಕೊಂಡ್ರ ಅದು ಆಯುರ್ವೇದಕ್ಕ, ಈ ಮಣ್ಣಿನಲ್ಲಿ ಬೆಳೆದಿರತಕ್ಕಂಥ ಸೀಗಿಕಾಯಿ ಅದು. ಅದನ್ನ ತಲೆಗೆ ಹಚ್ಕೊಳ್ಳೋದ್ರಿಂದ ಕೂದಲು ಬೆಳ್ಳಗಾಗಂಗಿಲ್ಲ, ಕೂದಲು ಉದುರಂಗಿಲ್ಲ. ಈಗ ನೀವು ಟಿವಿ ಮುಂದೆ ಕೂತಿರ್ತೀರಲ್ಲ, 12 ತಾಸು ಟಿವಿ ನೋಡಿದ್ರ ಅಂದ್ರೆ ಅದ್ರಾಗ 9 ತಾಸು ಬರೇ ಕೂದಲ್ದ ಹೇಳ್ತಾರ. ಬರೇ ಅಡ್ವರ್ಟೈಸ್, ಬರೇ ಅಡ್ವರ್ಟೈಸ್, ಬರೇ ಅದೇ ಬರೇ ಅದೇ. ಯಾಕಂತಂದ್ರ ನಾವು ಅಂಥದ್ದು ಉಪಯೋಗ ಮಾಡಂಗಿಲ್ಲ. ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವರಯ್ಯ. ತಲೆ ಹೊಲಸಾಯ್ತು ಅಂತಂದ್ರ ಸ್ನಾನ ಮಾಡ್ತೀರಿ, ತಲೆ ಸ್ವಚ್ಛ ಮಾಡ್ಕೋತೀರಿ. ಬಟ್ಟೆ ಹೊಲಸಾಯ್ತಂದ್ರ ಸಾಬೂನು ಹಚ್ಚುತ್ತೀರಿ, ಬಟ್ಟೆ ಸ್ವಚ್ಛ ಮಾಡ್ತೀರಿ. ಮನ ಮಾಸಿದೊಡೆ, ನಿಮ್ಮ ಮನಸ್ಸು ಹೊಲಸಾಗ್ಯಾವಲ್ರಿ, ಅದನ್ನ ಹೆಂಗ ತೊಳಿತೀರಿ? ಎಲ್ರಿ ಸ್ವಾಮಿ, ನಮ್ಮ ಎಲ್ಲಿ ಮನಸ್ಸು ಹೊಲಸಾಗ್ಯಾವ, ನಮ್ಮ ಮನಸ್ಸು ಹೊಲಸಾಗಿಲ್ಲ ಅಂತೀರಿ.
ಮನವರಿಯದ ಕಳ್ಳತನವಿಲ್ಲವಲ್ಲ. ನಿಮ್ಮ ಮನಸ್ಸಿನಾಗ ಏನದ ಅನ್ನೋದು ನನಗೆ ಗೊತ್ತಾಗಂಗಿಲ್ಲ, ನನ್ನ ಮನಸ್ಸಿನಾಗ ಏನದ ಅನ್ನೋದು ನಿಮಗೆ ಗೊತ್ತಾಗಂಗಿಲ್ಲ. ನೀವು ಬಾಯಿಲಿ ಹೇಳ್ತೀರಿ ನಾವು ಭಾಳ ಒಳ್ಳೆಯವರದೀರಿ ಅಂತೀರಿ, ಮನಸ್ಸಿನಾಗ ಹೆಂಗದಿರಿ ನಿಮಗೆ ಗೊತ್ತದ, ನಿಮಗೆ ಗೊತ್ತದ. ಅದಕ್ಕೆ ಮನಸ್ಸು ಹೊಲಸಾದ್ರೆ ಏನ್ ಮಾಡ್ತೀರಿ? ಮೊದಲ ಮನಸ್ಸು ಹಸುನದನು ಹೊಲಸದನು ಅದು ಗೊತ್ತಾಗಬೇಕು. ಬಟ್ಟೆ ಹೊಲಸಾದದ್ದು ಗೊತ್ತಾಯ್ತಂದ್ರ ಅದನ್ನ ತೊಳಿಬೇಕನ್ನೋ ಬುದ್ಧಿ ಬರ್ತದ. ಈಗ ಹುಚ್ಚರು ಅಡ್ಡಾಡ್ತಿರ್ತಾರ್ರಿ, ಅವ್ರ ಬಟ್ಟೆ ಹೆಂಗಿರ್ತಾವ ಗೊತ್ತದ ನಿಮಗ? ಕೆಟ್ಟ ಹೊಲಸಿರ್ತಾವ. ಅವ್ರು ಯಾಕ ಸ್ವಚ್ಛ ಮಾಡ್ಕೊಂಡಿಲ್ಲ ಅಂದ್ರ ಈ ಬಟ್ಟೆ ಹೊಲಸ ಆಗ್ಯಾವ ಅನ್ನೋದು ಅವ್ರಿಗೆ ತಿಳುವಳಿಕೆನ ಇಲ್ಲ, ಅವ್ರಿಗೆ ಗೊತ್ತ ಇಲ್ಲ. ಯಾಕಂದ್ರ ಅವ್ರು ಹುಚ್ಚರು, ಅವ್ರ ಬುದ್ಧಿಗೇಡಿಗಳದಾವ. ಇಲ್ಲಿ ರೋಡ್ನಾಗ ಅಡ್ಡಾಡ್ತಿರ್ತಾರ ನೋಡ್ರಿ ಕೆಲವೊಬ್ಬರು, ಅವ್ರ ಬಟ್ಟೆ ಎಟ್ಟು ಕರ್ಗ ಕಿಮಿಟ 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 ಹಿಡಿದಿರ್ತಾವ ನೋಡ್ರಿ. ಯಾಕಂದ್ರ ಅವ್ರು ತೊಳ್ಕೊಳಂಗಿಲ್ಲ. ಯಾಕೆ ತೊಳ್ಕೊಳಂಗಿಲ್ಲ ಅಂದ್ರೆ ಬಟ್ಟೆ ಹೊಲಸಾಗ್ಯಾವ ಅನ್ನೋದು ಪ್ರಜ್ಞಾನ ಇಲ್ಲ ಅವ್ರಿಗೆ, ಮತ್ ತೊಳ್ಕೊತಾರೆ ಇಲ್ಲಿ. ಹಂಗ ಮೊದಲು ಮನುಷ್ಯನಿಗೆ ಮನಸ್ಸು ಹೊಲಸ ಆಗ್ಯದನೋ ಅಥವಾ ಮನಸ್ಸು ಸ್ವಚ್ಛದನೋ ಅನ್ನೋದು ಪ್ರಜ್ಞೆ ಇರ್ಬೇಕು ನಮಗ, ಹೌದಿಲ್ರಿ? ಈಗ ಬಟ್ಟೆ ಹೊಲಸಾದದ್ದು ನಿಮ್ಗೆ ಗೊತ್ತಾಗ್ತದ, ಮ್ಯಾಲ ಕಾಣ್ತದ ಇದು ಬಟ್ಟೆ. ಮತ್ತ ಮನಸ್ಸು ಒಳಗದಲ್ರಿ ಸ್ವಾಮಿ, ಅದ್ಯಾಂಗ ಕಾಣ್ತದ? ಅದು ಹೊಲಸಾಗ್ಯದನೋ ಏನೋ ಹಸನದನೋ? ಹೊಲಸಾಗಿತ್ತಂದ್ರ ಹೇಳ್ರಿ, ಮತ್ತ ಅದಕ್ಕೆ ಏನು ಔಷಧ ಅದ ಮನಸ್ಸ, ಅದನ್ನು ತೊಳ್ಕೊತೀವಿ ನಾವು. 1 ಕಿಲೋ ಸಾಬೂನ್ ಪುಡಿ ತಂದು ಒಂದು ಬಕೆಟ್ನಾಗ ಗಡಬಡಿಸಿ ಕುಡಿದು ಬಿಡ್ಬೇಕಂತೀರ, ಸ್ವಚ್ಛ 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 ಆಗಿಬಿಡ್ತತಿ. ಏನು ಕೋಟ ಸ್ವಚ್ಛ ಆಗತ್ರಿ, ಮನಸ್ಸು ಸ್ವಚ್ಛ ಆಗಂಗಿಲ್ಲ. ಅದ್ರಲ್ಲೇ ಮನಸ್ಸು ಸ್ವಚ್ಛ ಆಗಂಗಿಲ್ಲ, ಕೋಟ ಸ್ವಚ್ಛ ಆಗತ್ತದ. ಇನ್ನು ಮನಸ್ಸು ಸ್ವಚ್ಛ ಆದ್ರೆ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರ ಮೊದಲು ಅದನ್ನು ಗುರ್ತಾ ಹಿಡಿಬೇಕು. ಮನಸ್ಸು ಹೊಲಸದನ ಅಥವಾ ಸ್ವಚ್ಛದನ, ನಮ್ಮ ಮನಸ್ಸು ಪಾಪದಿಂದ ಕೂಡ್ಯದನೋ ಅಥವಾ ಪುಣ್ಯದಿಂದ ಕೂಡ್ಯದನೋ ಅನ್ನೋದು ಅರ್ಥ ಮಾಡ್ಕೋಬೇಕು. ಅದೇಂಗ್ ಗೊತ್ತಾಗುತ್ತದ ರೀ ಸ್ವಾಮಿ ಅಂತಂದ್ರ ನಿಮಗೊಂದು ಐಡಿಯಾ ಹೇಳ್ತೀನಿ ಕೇಳ್ರಿ. ನಿಮ್ಮ ಮನಸ್ಸು ಸ್ವಚ್ಛದನೋ ನಿಮ್ಮ ಮನಸ್ಸು ಹೊಲಸಾಗ್ಯದನೋ ಹೆಂಗ್ ತಿಳ್ಕೊಬೇಕ್ರಿ ಅಂತಂದ್ರ, ಈಗ ನೀವು ಅದಿರಿ, ನಿಮಗ ಇನ್ನೊಬ್ಬರ ಹಾಳಾಗಲಿ ಅಂತ ಏನಾರ ಮನಸ್ಸು ಅತಿತ್ತು ಅಂದರ ನಿಮ್ಮ ಮನಸ್ಸ ಇನ್ನೊಬ್ಬರಿಗೆ ಕೇಡು ಬಯಸ್ತಿತ್ತು ಅಂತಂದ್ರ ನೀವೇನ್ ತಿಳ್ಕೊಬೇಕು? ಮನಸ್ಸಿದು ಹೊಲಸು ಹಿಡದ ಅಂತ ತಿಳ್ಕೊಬೇಕು. ನಾರಕತ್ತದ ನಿಮಗ ಅಟ್ಟಗ ನಾರ್ತದ, ಮಂದಿಗೆ ನಾರಂಗಿಲ್ಲ ಅದು. ದೇವ್ರು ಭಾಳ ಶಾಣ್ಯಾರಿ ಅವ, ನಿಮಗ ಗೊತ್ತಾಗ್ತದ ಮತ್ರಿ ಪಕ್ಕ. ನಿಮ್ಮ ಮನಸ್ಸು ಏನು ಹೇಳ್ತದ ಅನ್ನೋದು 100% ನಿಮಗೆ ಎಲ್ಲಾನು ಗೊತ್ತಾಗ್ತದ. ಆದ್ರ ಬಾಜುನ ಕೂತಾನಂದ್ರೂ ಗೊತ್ತಾಗಂಗಿಲ್ಲ, ನಿಮಗಟ್ಟ ಗೊತ್ತಾಗ್ತದ.
ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಅಲ್ಲದ್ದು ಬಯಸ್ತಿತ್ತು ಅಂತಂದ್ರ, ಸುಮಾರು ಚಿಂತನೆ ಮಾಡ್ತಿತ್ತು ಅಂತಂದ್ರ, ನಿಜಗೊಂಡ್ರು ಬರೀತಾರ ನೋಡ್ರಿ, ಜನರೊಲಿಯದ ಕಾರ್ಯದೆರಕ, ಅನಿಷ್ಟ ಚಿಂತನೆ, ಅನ್ಯಧನ ಸತಿಯರ ಆಕಾಂಕ್ಷೆ ಮನದೊಳೊಂದಿರೆ ತನಗಿನ್ನೆಂತೊಲಿವನೋ ಎಂತೊಲಿವನೋ ಎಂತೊಲಿವನೋ ತನಗಿನ್ನೆಂತೊಲಿವನೋ ಕರಣತ್ರಯದ ದೋಷ ಮಿರೆ ಕಂತು ಕಾಲಪುರ ವೈರಿ ಗುರು ಶಂಭುಲಿಂಗ ತನಗಿನ್ನೆಂತೊಲಿವನೋ. ಹೆಂಗೋಲಿತನ ಪರಮಾತ್ಮ? ತುಂಬ್ಯಾವಿಲ್ಲೆಲ್ಲ. ನಾ ಅನ್ನೋದು ಮನಗಂಡ ತುಂಬಿ ಬಿಟ್ಟದ ಒಳಗ, ನಂದನ್ನೋದು ತುಂಬಿ ಬಿಟ್ಟದ ಒಳಗ, ನನ್ನಿಂದಾನೇ ನಡಿಬೇಕಂತ ತುಂಬಿ ಬಿಟ್ಟದ ಒಳಗ, ಇನ್ನೊಬ್ಬರದನ್ನ ನೋಡಿ ಸಹಿಸಾಕಾಗವಲ್ತ ಮನಸ್ಸಿನ್ಯಾಗ ಹೆಂಗ ಪರಮಾತ್ಮ ಒಲಿತಾನ್ರಿ? ಅದಕ್ಕ ಬೈದ್ರ ಅವ್ರು ನಿಜಗೊಂಡ್ರು, ಎಂತೊಲಿವನೋ ಎಂತೊಲಿವನೋ ಹೆಂಗ ಒಲಿತಾನೋ ನಿನಗ? ತುಂಬಿದ ದುರ್ಗುಣ ದೋಷ ಸುಮಾರತನ ಬಿಡ್ಬೇಕದನ್ನ. ನಾವೆಲ್ಲ ಸಣ್ಣವರಾಗ್ಬೇಕು, ಸಣ್ಣವರಾಗ್ಬೇಕು. ಪರಮಾತ್ಮ ಏನ್ ನೋಡ್ತಾನಂತೀರಿ? ಅವ ನಮಗ ಪ್ರತ್ಯಕ್ಷ ಆಗಬೇಕಾಗಿತ್ತು ಅಂದ್ರ, ಪರಮಾತ್ಮ ನಮಗ ದರ್ಶನ ಕೊಡಬೇಕಾಗಿತ್ತು ಅಂದ್ರ, ಪರಮಾತ್ಮ ನಮಗ ಒಲಿಬೇಕಾಗಿತ್ತು, ಆಶೀರ್ವಾದ ಮಾಡಬೇಕಾಗಿತ್ತು ಅಂದ್ರ, ನಮ್ಮಲ್ಲಿ ಏನ ನೋಡಿ ನಮ್ಮನ್ನ ಆಶೀರ್ವಾದ ಮಾಡ್ತಾನೆ, ನಮಗ ಭೇಟಿ ಆಗ್ತಾನೆ ತಾಯಂದಿರ? ಏನ್ ನೋಡಿ? ನಮ್ ಡ್ರೆಸ್ ನೋಡಿ, ನಮ್ಮ ಸೌಂದರ್ಯ ನೋಡಿ, ನಮ್ಮ ಆಸ್ತಿ ನೋಡಿ? ಇಲ್ಲ, ಪರಮಾತ್ಮ ಇವು ಯಾವನ್ನೂ ನೋಡಂಗಿಲ್ಲ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಳಂಗೆಯರ ಆಯುಷ್ಯವಾಯಿತು, ವೇದವ ನೋದಿದ ಬ್ರಹ್ಮಣ ಶಿರಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಸೌಂದರ್ಯ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಬರೀ ಭಕ್ತಿ, ಭಕ್ತಿ ಅಟ್ಟ ಮಾಡೋದ್ರಿ. ನೀವೇನ ಕೋಟಿ ಗಂಟ್ಲೆ ದುಡ್ಡು ಕೊಡುವ ಅವಶ್ಯಕತೆ ಇಲ್ಲ. ಬರೀ ಒಂದೀಟ ಅವನ ಮ್ಯಾಲ ಭಕ್ತಿ, ಅವನ ಮ್ಯಾಲ ಒಳ್ಳೆಯ ಪ್ರೀತಿ, ಅವನ ಮ್ಯಾಲ ಒಳ್ಳೆಯ ವಿಶ್ವಾಸ ಇಟ್ರಿ ಅಂತಂದ್ರ ಪರಮಾತ್ಮ ಒಲಿಬಹುದು, ಒಲಿಬಹುದು. ದೋಸೆ ಪಿಟ್ಟವೇ, ಬೇರೆ ಏನೂ ಮಾಡ್ಲಿಲ್ಲ. ಎದ್ದು ಕೂಡಲೇ ಒಂದ್ ದ್ವಾಸೆ ಮಾಡೋದು, ಶಿವಗ ನೈವೇದ್ಯ ಮಾಡೋದು ಇಟ್ಟ ಮಾಡಿದ್ಲು. ಬೇರೆ ಏನ್ ಮಾಡಿದಳ್ರಿ? ಏನೊಂದು 5 ಕೋಟಿ ಬಿಲ್ಡಿಂಗ್ ತಕ್ಕಿದು ದೋಷ ಪಿಟ್ಟವೇದು ಇಲ್ಲ.